ಆಸ್ತಿ ವ್ಯಾಜ್ಯ ಹಿನ್ನೆಲೆ ಮನೆ ಮೇಲೆ ಎದುರಾಳಿ ವ್ಯಕ್ತಿಯಿಂದ ದಾಳಿ ಆರೋಪ. ರಾತ್ರೋರಾತ್ರಿ ಮನೆ ಮೇಲೆ ಕಲ್ಲು ತೂರಾಟ ನಡೆಸಿ ಹಾನಿ. ಮನೆಯ ಕಿಟಕಿ ಗಾಜು, ಬಾಗಿಲು, ಕಾರಿನ ಗ್ಲಾಸ್ ಹೊಡೆದು ದೌರ್ಜನ್ಯ. ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಮೈಲನಹಳ್ಳಿ ಕೊಪ್ಪಲು ಗ್ರಾಮದಲ್ಲಿ ಘಟನೆ. ಗ್ರಾಮದ ಎಂಜಿ ಶಿವಕುಮಾರ್ ಮನೆ ಮೇಲೆ ಇದೇ ಗ್ರಾಮದ ಎಂಆರ್ ಸುರೇಶ್ನಿಂದ ದೌರ್ಜನ್ಯ ಆರೋಪ. ಅಕ್ಕಪಕ್ಕದಲ್ಲೇ ಆಸ್ತಿ ಹೊಂದಿರೋ ಸಂಬಂಧಿಗಳು. ಜಮೀನು ಹಾಗೂ ಮನೆಗೆ ತೆರಳೋ ರಸ್ತೆ ವಿಚಾರವಾಗಿ ಎರಡು ಕುಟುಂಬದ ನಡುವೆ ಕಲಹ. ರಾತ್ರಿ 11 ಗಂಟೆಯಲ್ಲಿ ಮನೆ ಮೇಲೆ ದಾಳಿ ನಡೆಸಿ ಜೀವ ಬೆದರಿಕೆ ಹಾಕಿರುವುದಾಗಿ ಶಿವಕುಮಾರ್ ಪತ್ನಿ ನೀಲಮ್ಮರಿಂದ ದೂರು. ಅರಸೀಕೆರೆ ಗ್ರಾಮಾಂತರ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ.
ಏ ಬಿಡ್ರಿ ಈಗ ಬ್ಯಾಟ್ರಿ ಚೂರ ಹಂಗೆ ಗ್ಲಾಸ್ ಹೊಡೆದು ಹಾಕಿದ್ದಾರೆ. ಹಿಂಗೆ ನೋಡ್ರಿ, ಬ್ಯಾಕ್ ಡೋರಿಂದ ಗ್ಲಾಸ್ ಹೊಡೆದು ಹಾಕಿದ್ದಾರೆ. ಡೆಂಟ್ ಆಗಿದೆ ಗಾಡಿ.